Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ತಡ್ನಿ ಬೇಳೆ ವಡೆ ಅಥವಾ ಮಸಾಲ ವಡೆ ಮಾಡೋದು ಯಾವ ಥರ ಅನ್ನೋದನ್ನು ತೋರಿಸ್ತೀನಿ. ಈ ವಡೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಸೈಡ್ ಮಾಡೋದು ವಡೆ, ಹಳ್ಳಿ ಸೈಡೆಲ್ಲ ಈ ಥರ ವಡೆ ಮಾಡ್ತಾರೆ. ಕಡಲೆಬೇಳೆ ವಡೆಗಿಂತ ಈ ತಡ್ನಿ ಬೇಳೆ ವಡೆಯಲ್ಲಿ ಸಖತ್ತು ಟೇಸ್ಟ್ ಇರುತ್ತೆ. ಹಾಗೆ ತಿಂತ ತಿಂತ ತಿನ್ನಬೇಕು ಅನ್ನೋ ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಹಾಗಿದ್ರೆ ಯಾವ ಥರ ಮಾಡೋದು ಅಂತ ನೋಡೋಣ. ವಡೆಗೆ ಸಣ್ಣದಾಗಿ ಹಚ್ಕೊಂಡಿರೋದು, ಚಾಪ್ ಮಾಡಿರೋ ಹಚ್ಕೊ ಚಾಪ್ ಮಾಡಿರೋದು ಅಂದ್ಕೊಳ್ಳಿ. ಒಂದು ಅರ್ಧ ಕೆ ಜಿ ಈರುಳ್ಳಿ ಬೇಕು, ಚಕ್ಕೆ, ಉಪ್ಪು, ಜೀರಿಗೆ ಅಲ್ಲಿ ತೋರಿಸ್ತಿದ್ದೀನಲ್ಲ ಅಷ್ಟು ಅಷ್ಟಾದರೆ ಸಾಕು. ಎಲ್ಲ ಎರಡೆರಡು ಟೇಬಲ್ ಸ್ಪೂನು. ಮೆಣಸಿನ್ಕಾಯಿ ಅಷ್ಟೇ, ಮೆಣಸಿನ್ಕಾಯಿ ಒಂದು ಕಾಲು ಕೆ ಜಿನೇ ತೊಗೊಂಡಿದ್ದೀನಿ, ಅಂದರೆ ಜಾಸ್ತಿ ವಡೆ ಮಾಡ್ತಿದ್ವಿ. ಹಾಗೆ ಎರಡು ಗೆಡ್ಡೆಗಿಂತ ಜಾಸ್ತಿ, ಒಂದು ಮೂರು ಗೆಡ್ಡೆ ಅಂದ್ಕೊಳ್ಳಿ ಈರುಳ್ಳಿ ಅಷ್ಟೇ. ಹಾಗೆ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ಇಷ್ಟು ಹಾಕೋಣ. ಇದು ಒಂದೂವರೆ ಕೆ ಜಿ ಕಾಳಿಗೆ ಒಂದೂವರೆ ಕೆ ಜಿ ಇದೆ ಕಾಳು. ನೀಟಾಗಿ ತೊಳೆದು ಎತ್ತಿಟ್ಕೊಳ್ಳೋಣ ಕಾಳನ್ನ. ಇದಕ್ಕೆ ಒಂದೇ ಒಂದು ಸ್ವಲ್ಪ ನೀರು ಹಾಕಿ ನೀರು ಹಾಕದೇ ರೀತಿ ಖಾರ ರುಬ್ಕೊಬೇಕು. ಖಾರ ತೆಳುವಾದರೆ ಅಷ್ಟು ಚೆನ್ನಾಗಿ ಬರಲ್ಲ. ಒಂದು ಅರ್ಧ ಲೋಟ ಕಾಫಿ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ಳೋಣ, ಅಷ್ಟೇ ಸಾಕು. ಇವಾಗ ಯಾವ ಥರ ರುಬ್ತಿದ್ದೀನಿ ನೋಡಿ, ಆ ಥರ ರುಬ್ಬಿದರೆ ಸಾಕಾಗುತ್ತೆ. ಹಳ್ಳಿ ಸೈಡೆಲ್ಲ ಕಡಲೆಬೇಳೆ ವಡೆ ಮಾಡೋದು ಕಡಿಮೆ, ಯಾಕಂದರೆ ಕಾಳುಗಳೆಲ್ಲ ಬೆಳೀತಾರೆ ಅಲ್ವಾ. ಹಲಸಂದೆ ಕಾಳು ಅಂತೀರಲ್ಲ, ಅದೇ ತಡ್ನಿ ಕಾಳು ಅನ್ನೋದು ನಮ್ಮ ಸೈಡು. ತಡ್ನಿ ಕಾಳಲ್ಲಿ ಮಾಡೋದು ವಡೆನ. ಇಷ್ಟಿದ್ದರೆ ಸಾಕು, ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು. ಅತಿ ತೆಳುವಾದರೆ ಚೆನ್ನಾಗಿ ಆಗಲ್ಲ, ಹಾಗಾಗಿ ಗಟ್ಟಿನೇ ರುಬ್ಕೊಳ್ಳೋಣ. ಇವಾಗ ಕಾಳನ್ನ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ, ಅದು ಖಾರ ಒಂದೆರಡು ಟೇಬಲ್ ಸ್ಪೂನು ಮತ್ತು ಕಾಳು ರುಬ್ಬೋದು. ಇದು ನಮ್ಮ ಅತ್ತೆ ರುಬ್ತಿರೋದು, ಯಾಕಂದರೆ ನಮ್ಮ ಅತ್ತೆ ಕೈಲಿ ಸಖತ್ತಾಗಿ ಬರುತ್ತೆ ವಡೆ. ಯಾವಾಗ ವಡೆ ಮಾಡಿದ್ರೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಹಾಗಾಗಿ ನಮ್ಮ ಅತ್ತೆನೇ ಮಾಡ್ತಿದ್ರು, ನಾನು ಬರೀ ವೀಡಿಯೋ ಮಾಡ್ಕೊತಿದ್ದೆ ಅಷ್ಟೇ. ತಡ್ನಿ ಬೇಳೆ ಈ ಥರ ಮಾಡ್ಕೊಳೋದು. ಇದು ಕಲ್ಲಿಲ್ದಿರೋ ರೀತಿ ಚೆನ್ನಾಗಿ ಜಾಲಿಸಿ ತೊಳೆದು ಎತ್ತಿಟ್ಕೊಂಡಿದ್ದೀವಿ. ಮಾಡೋದ್ಕಿಂತ ಎರಡು ಅವರ್ ಮುಂಚೆ ನೆನೆ ಹಾಕಿದರೆ ಸಾಕು, ಇಲ್ಲ ಒನ್ ಅವರ್ ಆದರೆ ಸಾಕು. ಒಟ್ಟಿನಲ್ಲಿ ಬೇಳೆ ನುನ್ ನುಂತಿರ್ಬೇಕಷ್ಟೆ, ಅಂದರೆ ಸಾಫ್ಟಾಗಿರಬೇಕು ಅಷ್ಟೆ. ಒಂದೊಂದು ಸ್ವಲ್ಪ ಆ ಖಾರ ರುಬ್ಕೊಂಡಿದ್ದೀವಲ್ಲ, ಆ ಖಾರಕ್ಕೆ ಒಂದೊಂದು ಸ್ವಲ್ಪ ಹಾಕಿ ದಪ್ಪ ದಪ್ಪಕ್ಕೆ ರುಬ್ಕೊಬೇಕು. ಯಾವ ಥರ ಅಂತ ಅಂದರೆ ಬಾಯಿಗೆ ತಡ್ನಿ ಬೇಳೆ ಸಿಗಬೇಕು, ಆ ಥರ. ಫುಲ್ ಸಾಫ್ಟಿಯಾಗಿ ಸಾಫ್ಟಾಗಿ ರುಬ್ಬಾರ್ದು, ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಮೆತ್ತಗಾಗುತ್ತೆ. ಇವಾಗ ಯಾವ ಥರ ರುಬ್ಬಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಕಾಣಿಸ್ತಿದೆ ಅಲ್ವಾ ತಡ್ ತಡ್ನಿ ಬೇಳೆ? ಈ ಥರ ಇದ್ದರೆ ಸಾಕು. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿ ಬರುತ್ತೆ. ವಡೆ ಅಂತೂ ಮಸ್ತಾಗಿತ್ತು. ಈ ಥರ ತಟ್ಟಿ ಬಿಟ್ಟರೆ ಎರಡು ದಿನ ಆದರೂ ಹಾಳಾಗಲ್ಲ, ಫ್ರಿಜ್ಜಿಗೆ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ.
ತಡ್ನಿ ಬೇಳೆ ನಮ್ಮ ಅತ್ತೆ ತೊಟ್ತಿದ್ದಾರೆ. ತ ಸಖತ್ತು ತೆಳುವಾಗಿ ತೊಟ್ತಾರೆ ನಮ್ಮ ಅತ್ತೆ, ಅಂದರೆ ಸಖತ್ತು ಚೆನ್ನಾಗಿರುತ್ತೆ. ಬಟ್ಟೆಲಿ ಬೇಕಿದ್ದರೂ ತೊಟ್ಬೋದು ನೋಡಿ, ಬಟ್ಟೆಲಿ ತೊಟ್ತಿದ್ದಾರೆ. ಈ ಥರ ಬೇಕಿದ್ದರೂ ತೊಟ್ಬೋದು. ಇಲ್ಲ ಆ ಥರ ಬೇಡ ಅಂತ ಅಂದರೆ ಎಲೆ ಅಥವಾ ಕವರಲ್ಲಿ ತೊಟ್ಬೋದು. ಎರಡು ರೀತಿಯೂ ತೋರಿಸಿದ್ದೀನಿ, ಕವರಲ್ಲಿ ಮತ್ತು ಬಟ್ಟೆಲಿ. ಎಲೆ ಇರಲಿಲ್ಲ, ಹಾಗಾಗಿ ವೀಳ್ಯದೆಲೆಲೂ ಬೇಕಿದ್ದರೆ ತೊಟ್ಬೋದು. ತೊಟ್ಟಿ ತೊಟ್ಟಿ ಎಣ್ಣೆಗೆ ಬಿಡ್ಬೋದು. ಫಾಸ್ಟಾಗಿ ಬಿಡಬೇಕು, ಇಲ್ಲಾಂದರೆ ಎಣ್ಣೆ ಸೀದೋಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗೇ ಮಾಡಿದರು ನಮ್ಮತ್ತೆ. ವಡೇಲಿ ನಮ್ಮ ಫ್ಯಾಮಿಲಿಲೇ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಒಬ್ಬೊಬ್ರ ಕೈಯಲ್ಲಿ ಯಾವುದೋ ಒಂದು ಅಡುಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದ್ರಲ್ಲಿ ನಮ್ಮ ಅತ್ತೆ ಕೈಯಲ್ಲಿ ಸಖತ್ತು ವಡೆ ಅಂತೂ ಸಖತ್ತಾಗಿ ಬರುತ್ತೆ. ಯಾರೇ ತಿನ್ನಲ್ಲ ಅನ್ನೋರು ತಿಂತಾರೆ ಚೆನ್ನಾಗಿ. ಈ ಥರ ಒಂಥರ ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸೋಣ. ಚೆನ್ನಾಗಿ ಬೇಯಬೇಕು. ತೆಳುವಾಗಿ ತೊಟ್ಕೊಂಡ್ರೆ ಹಾಳಾಗಲ್ಲ. ಈ ಸಮ್ಮರ್ ಟೈಮಲ್ಲಂತೂ ವಡೆಗಳು ಯಾವ ಥರ ವಡೆ ಮಾಡಿದ್ರೂ ಬೇಗ ಹಾಳಾಗ್ಬಿಡುತ್ತೆ. ತಡ್ನಿ ಬೇಳೆ ವಡೆ ಮಾಡಿ ನೋಡಿ, ತೆಳುವಾಗಿ ತೊಟ್ಟರೆ ಹಾಳಾಗಲ್ಲ ಬೇಗ. ಒನ್ ಡೇ ಫುಲ್ ಇಟ್ಬಿಟ್ಟು ಮಾರನೇ ಬೆಳಗ್ಗೆಗೂ ತಿನ್ಬೋದು. ನಾನು ಇಲ್ಲಿಗೆ ತೊಗೊಬಂದಿದ್ದೆ, ಬೆಂಗಳೂರಿನ ಬೆಂಗಳೂರಿಗೆ ತೊಗೊಬಂದಿದ್ದೆ ಊರಿಂದ. ಸಖತ್ತಾಗಿತ್ತು ವಡೆ ನೋಡಿ, ಕ್ರಿಸ್ಪಿ ಅಂತೂ ಬಾಯಿಗಿಟ್ಟರೆ ಕರಮ್ ಕುರುಮ್ ಅನ್ನೋ ಥರ ಕ್ರಿಸ್ಪಿ ಇತ್ತು. ಚೆನ್ನಾಗಿ ಬಂದಿತ್ತು ವಡೆ ಅಂತೂ. ಎಲ್ಲರೂ ಒಂದೊಂದು ಒಂದೊಂದು ಪ್ಲೇಟ್ ಫುಲ್ ತಿಂದ್ವಿ. ಊಟನೇ ಮಾಡ ಮಾಡದೆ ಊಟನೇ ಮಾಡೋದು ಬೇಡ ಅನ್ನೋಷ್ಟು ಚೆನ್ನಾಗಿತ್ತು, ಚೆನ್ನಾಗಿ ತಿಂದ್ವಿ. ಇದೆಲ್ಲ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ನಿಮ್ಮ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿತ್ತು ವಡೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ತಡ್ನಿ ಬೇಳೆ ಅಕಸ್ಮಾತು ಗೊತ್ತಿರುತ್ತೆ ಎಲ್ಲರಿಗೂ ಆಲ್ಮೋಸ್ಟ್, ಗೊತ್ತಿಲ್ಲ ಅಂದರೆ ಅಂಗಡಿಲೆಲ್ಲ ಸಿಗು ಅಂಗಡಿಲೂ ಸಿಗುತ್ತೆ ತಡ್ನಿ ಬೇಳೆ ಅಂತ ಕೇಳಿದ್ರೆ, ಅಥವಾ ಹಲಸಂದೆ ಕಾಳು ಬೇಳೆ ಅಂತ ಅಂದರೆ ಸಿಗುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ವಡೆನ, ಸಖತ್ತಾಗಿ ಬರುತ್ತೆ. ಹಳ್ಳಿ ಸೈಡಲ್ಲಿ ಇರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂದ್ಕೊತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. Thank you.